ಹಾಗೆ ಈ ಕಡೆ ಶಾಂತಿ ಅಲ್ಲಿ ವರಾಂಡದಲ್ಲಿ ಕುತ್ಕೊಳ್ಳೋಕ್ಕೆ ತುಂಬ ಸೆಕೆ ಅಂತ ಹೇಳ್ಕೊಂಡು ಬೀಸ್ಕೊಂಬರ್ತಾ ಇರ್ತಾಳೆ. ಆಗ ಶಾಂತಿಗೆ ಮೀನಾಕ್ಷಿ ಫೋನ್ ಮಾಡಿ, ಹಲೋ ಟೀಚರ್ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಅಯ್ಯೋ ಇಂಥ ಸೊಸೆಂದ್ರಿದ್ರೆ ಇನ್ನೇನು ನಾವು ಹೇಗೆ ಇರ್ತೀರಿ, ಚೆನ್ನಾಗಿರೋಕ್ಕಾಗುತ್ತಾ ಅಂತ ಹೇಳ್ತಿರ್ತಾರೆ. ಈ ಮತ್ತೆ ಏನನ್ನ ಆರ್ಡ್ರ್ ಸಿಕ್ತಾ ಅಂತ ಕೇಳ್ತಾಳೆ ಮೀನಾಕ್ಷಿ ಇದ್ಕೊಂಡು. ಈಗ ಒಂದು ಆರ್ಡ್ರ್ ಸಿಕ್ಕಿರೋದಕ್ಕೆ ಅವಳನ್ನ ಹಿಡಿಯೋಕ್ಕಾಗ್ತಾಯಿಲ್ಲ, ಇನ್ನೊಂದು ಆರ್ಡ್ರ್ ಸಿಕ್ಬಿಟ್ರೆ ಅಷ್ಟೇ ಅಂತ ಹೇಳ್ತಾಳೆ ಶಾಂತಿ ಕೂಡ. ಆಡೋದೇನೋ ಹೂ ಕಟ್ಟೋದೇನೋ, ರಾತ್ರೋರಾತ್ರಿ ಅವರು ರೇಸ್ ಕುದುರೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ ಶಾಂತಿ. ಈಗ ರೇಸ್ ಕುದುರೆದು ಕಾಲು ಮುರಿದೋಗಿದೆ, ಇನ್ಮೇಲೆ ಆದರೂ ಮನೆಗೆ ಇಕ್ಕೊಳ್ಳಿ ಟೀಚರ್ ಅಂತ ಹೇಳ್ತಾಳೆ ಮೀನಾಕ್ಷಿ. ಅಯ್ಯೋ ಕಾಲು ಮುರಿದೋಯ್ತಾ, ಅವಳು ಸೇವೆ ಮಾಡೋದಕ್ಕೆ ಇನ್ಯಾರನ್ನಪ್ಪ ನಾನು ಹುಡುಕ್ಲಿ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾಕ್ಷಿ ಇದ್ಕೊಂಡು, ನೋಡಿ ಸಿಸ್ ಟೀಚರ್, ಕಾಲು ಮುರಿದೋಯ್ತು ಅಂತಲ್ಲ, ನಾನು ಆ ಥರ ಅರ್ಥದಲ್ಲಿ ಹೇಳಿದೆ. ಅವಳು ಹತ್ಕೊಂಡು ಬರ್ತಾಳೆ, ನೊಂದ್ಕೊಂಡು ಬರ್ತಾಳೆ, ಇನ್ಯಾವತ್ತೂ ಛತ್ರದ ಕಡೆ ಕಾಲಿಕ್ಕಲ್ಲ ಅಂತ ಗೋಳಾಡ್ಕೊಂಡು ನೊಂದ್ಕೊಂಡು ಬರ್ತಾಳೆ ಟೀಚರ್. ಇನ್ನು ಅರ್ಧ ಗಂಟೆ ನೊಂದ್ಕೊಂಡು ಮನೆಗೆ ಬರ್ತಾಳೆ ಅಂತ ಹೇಳ್ತಿರ್ತಾಳೆ. ಏನಾಯಿತು, ಇದು ಹೊಸ ವಿಷಯ ಅಂತ ಹೇಳ್ತಾಳೆ ಶಾಂತಿ. ನಾನು ಹೇಳಿದ್ನಲ್ಲ ಟೀಚರ್, ನನ್ನ ಪ್ಲ್ಯಾನು ವರ್ಕೌಟ್ ಆಯಿತು. ಮೀನಾಗೆ ನಷ್ಟಕ್ಕೆ ತುಂಬಕ್ಕಾಗ್ದಿರೋದು ಎರಡು ಲಕ್ಷ ಸಾಲ ಮಾಡಿ ಬಡ್ಡಿ ತಗೊಂಡಿದ್ದಾಳೆ. ಆಗ ಶಾಂತಿ ಇದ್ಕೊಂಡು ಎರಡು ಲಕ್ಷನಾ ಅಂತಾಳೆ. ಹ್ಞೂ ಟೀಚರ್, ಎರಡು ಲಕ್ಷ, ಅವಳು ಇನ್ಯಾವತ್ತೂ ಮೇಲಕ್ಕೆ ಎದ್ದೊಳಕ್ಕೆ ಆಗಲ್ಲ. ಇನ್ನು ಚಿತ್ರದವರೇ ಕೂಡ ಬ ಬಾಮ್ಮ ನಾನು ನಿಂಗೆ ಆರ್ಡ್ರ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಮೀನಾ ಈ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ, ಆ ಥರ ಅವಮಾನ ಆಗಿದೆ ಅವಳಿಗೆ ಅಂತ ಹೇಳ್ತಾಳೆ ಮೀನಾಕ್ಷಿ. ಅಯ್ಯೋ ಅಯ್ಯೋ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕ್ಬೇಕು ಕಲ್ ಸಕ್ಕರೆ ಹಾಕಬೇಕು ಒಂದೂ ಗೊತ್ತಾಗ್ತಾ ಇಲ್ಲ ನನಗೆ. ಆದ್ರೂ ಅವಳು ಹಿಡಿದ ಕೆಲಸದ ಆಸ್ತುವರೆಗೂ ಬಿಡ್ತಾ ಇರಲಿಲ್ಲ. ಆದರೆ ಹೇಗೆ ಅವಳು ಸೋತು ಬಿಟ್ಲು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ ಶಾಂತಿ. ಫಾರ್ ಎ ಚೇಂಜ್ ಇವಾಗ ನಾನು ಮಾಡಿದೆ ಅಷ್ಟೇ ಅದನ್ನು ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಆಗ ಆದ್ರೂ ನೀವು ಇದು ಹೇಗೆ ಮಾಡಿದ್ರಿ ಅಂತ ಹೇಳಬೇಕು ಅಂತ ಹೇಳ್ತಾಳೆ ಶಾಂತಿ. ಅಲ್ಲ ಟೀಚರ್, ಫೋನಲ್ಲೇ ಎಲ್ಲ ಕೇಳಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತಾ, ಸ್ವೀಟ್ ತಗೊಂಡು ಮನೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಅವಳ ರಿಯಾಕ್ಷನ್ನು, ಅವಳು ಹೇಗೆ ಆಡಿದ್ಲು, ಯಾವ ಥರ ನಡ್ಕೊಂಡ್ಲು ಎಲ್ಲನೂ ಬಂದು ಕ್ಲಾಸಲ್ಲಿ ಹೇಳ್ತೀನಿ ಟೀಚರ್. ಸ್ವೀಟ್ ತರಿಸ್ಕೊಂಡು ಹಬ್ಬದೂಟ ಮಾಡಿ ಟೀಚರ್ ಅಂತ ಹೇಳ್ತಾಳೆ. ಆಯ್ತಾಯಿತು, ನಾನು ರವಿಗೆ ಈಗಲೇ ಫೋನ್ ಮಾಡಿ ಎಲ್ಲನೂ ತರಿಸ್ಕೊಡ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಬಾಯ್ ಅಂತ ಹೇಳಿ ಫೋನ್ನ ಇಬ್ಬರೂ ಕಟ್ ಮಾಡ್ತಾರೆ. ಆಗ ಶಾಂತಿ ಫೋನ್ ಮಾಡಿದ್ದಾದಮೇಲೆ, ಏ ಮೀನಾ, ನನ್ನ ಮುಂದೆನೇ ಬೆಳೆದು ಬಿಡ್ತೀಯಾ, ನೀನು ಬೆಳೆಯೋಕೆ ನಾನು ಬಿಟ್ಬಿಡ್ತೀನಾ, ಉಗ್ರಲ್ಲ ಕೂದಲಿದ್ದಂಗೆ ನೀನು ಬೆಳೀತಿದ್ದಂಗೆ ನಿನ್ನ ಕಟ್ ಮಾಡಿ ಇಕ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಹಾಗೆ ರವಿಗೆ ಫೋನ್ ಮಾಡಿಬಿಟ್ಟು ಹಬ್ಬದೂಟ ಮಾಡಬೇಕು ಅನಿಸ್ತಾ ಇದೆ ರವಿ ಅಂತ ಹೇಳಿ ಫೋನ್ ಮಾಡ್ತಾಳೆ. ರವಿ, ನನಗೆ ಯಾಕೋ ಹಬ್ಬದೂಟ ಮಾಡಬೇಕು ಅನಿಸ್ತಾ ಇದೆ ಕಣೋ, ಏನಾನ ತಗೊಂಬಾರೋ ಅಂತ ಹೇಳ್ತಾಳೆ. ಅಮ್ಮ ಯಾಕಮ್ಮ ಇವತ್ತು ಅಂತ ಕೇಳಿದಾಗ, ಮನಸ್ಸು ತಿಳಿಯಾದ ನೀರಿದ್ದಂಗೆ ಹೂವಾಗೆ ತೇಲ್ತಾ ಇದೆ, ಹಾಗೆ ಗಾಳಿ ಮೇಲೆ ಇರೋ ನೀರು ಥರ ಹಾರಾಡ್ತಿದೆ ಅಂತ ಹೇಳ್ತಾಳೆ ಶಾಂತಿ. ಅಂಥ ಸಂತೋಷ ನಿನ್ಗ್ಯಾಕಾಯ್ತು ಅಂತ ಕೇಳ್ತಾಳೆ ರವಿ. ನಾನು ಖುಷಿ ಪಡೋಕ್ಕೆ ಏನು ಕಾರಣ ಇರುತ್ತೋ, ನನಗೆ ಖುಷಿ ಆಯಿತು ಬಿಡೋ, ಹಾಗೆ ನಂಗೆ ಮ ಊಟ ತಿನ್ನಬೇಕು ಅನ್ನಿಸ್ತು, ಅನ್ನ ಸಾಂಬಾರು ತಂದಿಡಬೇಡ, ಬಿರಿಯಾನಿ, ವೆಜ್ ಬಿರಿಯಾನಿ ಅನ್ ಅದು ಇದು ಅಂತ ತಗೊಂಬ ಅಂತ ಹೇಳ್ತಾಳೆ. ಸರಿ ಆಯ್ತು ಬಿಡಮ್ಮ, ತೊಗೊಂಬರ್ತೀನಿ ಅಂತ ಹೇಳ್ತಾನೆ ರವಿ. ಸ್ವೀಟು ಸ್ವೀಟ್ ಮರಿಬೇಡ ಅಂತ ಹೇಳ್ತಾಳೆ ಶಾಂತಿ. ಆಯ್ತಮ್ಮ ತರ್ತೀನಿ ಅಂತ ಹೇಳಿ ಫೋನ್ ಮಡಗ್ತಾನೆ ರವಿ. ಹಾಗೆ ಈ ಕಡೆ ಶ್ರುತಿ ಬಂದು ಸರ್ ಸರ್ ಅಂತ ಕೂಗ್ತಾ ಇರ್ತಾಳೆ. ಕೆಲಸ ಮಾಡೋ ಟೈಮಲ್ಲಿ ಏನೋ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡು ಕುಡ್ದು ಹೋಗಿ ಹೋಗಿ ದುಡಿ ಹೋಗ್ರಿ ಅಂತ ಹೇಳಿ ಶಾಂತಿ ಶ್ರುತಿ ಕಳಿಸ್ತಾಳೆ. ಆಗ ಇನ್ನೂ ಏನು ಯೋಚನೆ ಮಾಡ್ತಾ ಇದೀಯಾ ರವಿ ಅಂತ ಕೇಳ್ತಾಳೆ. ಅಮ್ಮ ಫೋನ್ ಮಾಡಿ ಸ್ವೀಟು ಹಾಗೆ ಊಟ ತಗೊಂಬ ಅಂತ ಹೇಳಿದ್ರು, ತುಂಬ ಖುಷಿಯಾಗಿದ್ದರು. ಹೌದಾ, ಏನಾಯಿತು ಅಂತ ಕೇಳಿದಾಗ ಶ್ರುತಿ, ಅಮ್ಮ ನೀರ ಮೇಲೆ ಇರೋ ಹೂವು, ಗಾಳಿನಾಗ ತೇಲ್ತಾ ಇರೋ ಅಕ್ಕಿ ಏನೇನೋ ಮಾತಾಡ್ತಾಯಿದ್ರು, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಾಯಿದ್ರು. ರವಿ, ನಾನು ನಿಮ್ಮ ಮನೆಗಿದ್ದು ತುಂಬ ತಿಳ್ಕೊಂಡಿದ್ದೀನಿ, ಅತ್ತೆ ಬಗ್ಗೆ ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿಮ್ಮಮ್ಮ ಖುಷಿ ಪಡೋದು ಎರಡೇ ವಿಷಯಕ್ಕೆ, ಅದು ಒಂದು ದುಡ್ಡು ಬಂದಾಗ, ಇನ್ನೊಂದು ಸೂರ್ಯ ಅವರು ಮೀನವ್ರಿಗೆ ಕಷ್ಟ ಬಂದಾಗ. ಹಂಗಾದರೆ ಸೂರ್ಯ ಅವರು ಊರಲ್ಲೇ ಇಲ್ಲ, ಹಾಗಾದರೆ ಮೀನವ್ರಿಗೆ ಏನಾನ ತೊಂದರೆ ಬಂದಿದೆಯಾ ಅಂತ ಯೋಚನೆ ಮಾಡ್ತಿರ್ತಾಳೆ ಶ್ರುತಿ. ಬೇಬಿ, ಈಗಲೇ ನಾವು ಎಲ್ಲ ಯೋಚನೆ ಮಾಡೋದು ಬೇಡ, ಮನೆಗೆ ಹೋದ್ಮೇಲೆ ಎಲ್ಲ ಗೊತ್ತಾಗುತ್ತಲ್ಲ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು ಸರಿ ಅವ್ರು ಹೇಳಿದ್ದೆಲ್ಲ ರೆಡಿ ಮಾಡ್ಕೊ, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ಶ್ರುತಿ ರವಿ ಅಲ್ಲಿಂದ ಹೊರಡ್ತಾರೆ. ಆಗ ಒಳಗಡೆ ಹೋಗೋಕ್ಕೆ ಹೋಗ್ತಾ ಇದ್ದಾಳೆ. ಯಾರಮ್ಮ ನೀನು ಅಂತ ಕೇಳ್ತಾರೆ. ಓನರ್ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲಿದ್ದವರು, ನೋಡಮ್ಮ ಅಣ್ಣ ಮೀಟಿಂಗ್ ಆಗಿದ್ದಾರೆ, ಅವರು ಹೊರಗಡೆ ಬಂದಮೇಲೆ ಮಾತಾಡೆಯಂತೆ, ಹೋಗಿ ಸ್ವಲ್ಪ ಅಲ್ಲಿ ನಿಂತ್ಕೊ ಅಂತ ಹೇಳ್ತಾರೆ. ಸರಿ ಅಣ್ಣ ಆಯಿತು ಅಂತ ಹೇಳಿ ಮೀನಾ ಸೈಡಿಗೆ ನಿಂತ್ಕೊತಾಳೆ. ಆಚೆಗಡೆಗೆ ಚಿತ್ರದ ಓನರು ಆಚೆಗೆ ಬರ್ತಾರೆ. ಅಲ್ಲಿಂದ ಬಂದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಸರ್ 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 ನನಗೆ ನೀವೇ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾಳೆ ಮೀನಾ. ಯಾರಮ್ಮ ನೀನು ಅಂತ ಹೇಳ್ತಾರೆ. ಸರ್, ನಾನು ನಿಮ್ಮ ಚಿತ್ರದಲ್ಲಿ ಡೆಕೋರೇಷನ್ ಮಾಡಿದ್ದು, ನಿಮ್ಮ ಚಿತ್ರದಲ್ಲಿರೋ ಮ್ಯಾನೇಜರು ನನಗೆ ದುಡ್ಡು ಕೊಡದೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತಾಳೆ ಮೀನಾ. ನಡೆದ ವಿಷಯ ಎಲ್ಲ ಚಿತ್ರದ ಓನರ್ ಹತ್ರ ಹೇಳ್ತಾಳೆ. ಸರ್, ಅಡ್ವಾನ್ಸ್ ಕೊಟ್ಬಿಟ್ಟು ಬಾಕಿ ದುಡ್ಡು ಕೊಡಿಲ್ಲ ಸರ್, ತುಂಬ ಮೋಸ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ಎಲ್ರಿ ವೆಂಕಟೇಶ್ ಅವ್ರನ್ನ ಕರೀರಿ ಇಲ್ಲಿ ಅಂತ ಹೇಳ್ತಾರೆ. ವೆಂಕಟೇಶ್ ವೆಂಕಟೇಶ್ ಅಂತ ಕರೀತಾರೆ. ಆಗ ಅಲ್ಲಿಗೆ ಬಂದು ಏನು ಸರ್ ಅಂತ ಕೇಳ್ತಾನೆ. ಏನು ರೀ ಹೇಳ್ತಿರೋದು ಈ ಹುಡುಗಿ, ನಾವು ಯಾವಾಗ್ಲೂ ವಿಶಾಲಾಕ್ಷಿಗೆ ಅಲ್ವಾ ಆರ್ಡ್ರು ಕೊಡೋದು, ಈ ಹುಡುಗಿಗೆ ಯಾಕ್ರಿ ಕೊಟ್ರಿ ಆರ್ಡ್ರು ಅಂತ ಹೇಳ್ತಾರೆ. ಸರ್, ಹೊಸಬಳು ಅಂತ ಒಂದು ಚಾನ್ಸ್ ಕೊಡೋಣ ಅಂತ ಆರ್ಡ್ರು ಕೊಟ್ಟೆ ಸರ್, ಇವಾಗ ನೋಡಿದ್ರೆ ದುಡ್ಡು ಇಸ್ಕೊಂಡು ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳಿ ನನ್ನ ಮೇಲೇ ಸುಳ್ಳಾರಪ್ಪ ಹೇಳ್ತಿದ್ದಾಳೆ ಸರ್ ಈ ಹುಡುಗಿ ಅಂತ ಹೇಳ್ತಾನೆ. ಸರ್, ದುಡ್ಡು ಇಸ್ಕೊಂಡು ಅಗ್ರಿಮೆಂಟ್ ಪೇಪರ್ಗೂ ಸೈನ್ ಮಾಡಿದ್ದಾಳೆ ಸರ್ ಇವಳು ಅಂತ ಹೇಳ್ತಾನೆ. ಸರ್ ಸರ್ ಸುಳ್ಳು ಹೇಳ್ತಿದ್ದಾರೆ ಸರ್, ನಾನು ಪೇಪರ್ಗೆ ಸೈನ್ ಮಾಡಿದೆ ಸರ್, ಅದರಲ್ಲಿ ಈ ವಿಷಯ ಎಲ್ಲ ಏನೂ ಇರಲಿಲ್ಲ ಸರ್, ಇವರು ಸುಳ್ಳು ಹೇಳ್ತಿದ್ದಾರೆ ಸರ್ ಅಂತ ಹೇಳ್ತಾರೆ. ಸರ್ ಅಷ್ಟೇ ಅಲ್ಲ, ಇವರು ಗಂಡ ದೊಡ್ಡ ಕುಡ್ಕ, ಅವನೇ ಏನಾನ ಮಾಡಿರ್ಬೋದು ಅಂತ ಹೇಳ್ತಾನೆ. ಕುಡಿದು ಕುಡಿದು ದುಡ್ಡೇ ಎಲ್ಲ ಹಾಳು ಮಾಡಿರ್ಬೇಕು ಸರ್, ಅದಕ್ಕೆ ಇವಳು ಇಲ್ಲಿ ಬಂದು ಕೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಏಯ್, ನನ್ನ ಗಂಡನ ಬಗ್ಗೆ ಇಲ್ಲಿಸ್ವಲ್ಲದು ಮಾತಾಡಬೇಡ ಅಂತ ಹೇಳ್ತಾಳೆ ಮೀನಾ. ಸರ್, ನನ್ನ ಗಂಡ ಬೆಳಗ್ಗೆ ಕ್ಯಾಬ್ ಹತ್ತಿದ್ರೆ ಮೈಕೈ ನೋವಾಗೋವರೆಗೂ ದುಡಿದು ಮನೆಗೆ ಬರ್ತಾರೆ ಸರ್. ನಮ್ಮಂಥವ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಬ ತಿನ್ನಬೇಡ, ಬಡವ್ರ ದುಡ್ಡು ತಿಂದರೆ ಮೋಸ ಹೋಗ್ಬಿಡ್ತೀಯ ಅಂತ ಹೇಳಿ ಶಾಪ ಇಕ್ತಾಳೆ ಮೀನಾ. ಆಗ ಸರ್ ನಾನು ಐದೇ ನಿಮಿಷ ಬಂದ್ಬಿಡ್ತೀನಿ ಸರ್, ಹೊರಡ್ಬೇಕಾದ್ರೆ ಏನೋ ಪಂಚಾಯಿತಿ ಕೆಲಸ ಬಂದುಬಿಡ್ತು, ನಾ ಎಲ್ಲ ಬಂದು ನಮ್ಮ ತಲೆಗೆ ಸುತ್ಕೊಳ್ಳುತ್ತೆ ಅಂತ ಹೇಳುತ್ತೆ. ಫೋನ್ ಫೋನಲ್ಲಿ ಮಾತಾಡ್ತಾರೆ ಓನರು. ಆಗ ನೋಡಯ್ಯ, ಹೊಸರು ಅದಕ್ಕೆ ನಾನು ಆರ್ಡ್ರ್ ಕೊಡಬೇಡ ಅಂತ ಹೇಳೋದು ನಿನಗೆ. ಈಗ ನೋಡು, ಎಲ್ಲ ನಮಗೆ ತಲೆ ಮೇಲೆ ಬಂದು ತಗೊಂಬಂದಿಕ್ತೀಯ ಅಂತ ಹೇಳಿ ಬೈತಾ ಇರ್ತಾರೆ. ಯಾವಾಗೂ ಕೊಡ್ತಾ ಇದ್ದ ವಿಶಾಲಾಕ್ಷಿಗೆ ತಾನೇ ಕೊಡಬೇಕಾಗಿತ್ತು ನೀನು ಅಂತ ಹೇಳ್ತಾರೆ ಓನರ್. ಸರ್, ಏನೋ ಹೊಸಬಳು ಅಂತ ಒಂದ್ಕಿತ ಚಾನ್ಸ್ ಕೊಟ್ಟೆ ಸರ್, ನೋಡಿದ್ರೆ ಹಿಂಗೆ ಮಾಡಿಬಿಟ್ಲು ಅಂತ ಹೇಳ್ತಾನೆ. ಆಗ ಏನಮ್ಮ ನೀನು ಈ ಥರ ಮೋಸ ಮಾಡಿ ದುಡ್ಡು ತೊಗೊಳೋದಕ್ಕೆ ನಾಚಿಕೆ ಆಗೋಲ್ವಾ, ನಿಯತ್ತಾಗಿ ದುಡೀರಿ ಅಂತ ಹೇಳ್ತಾನೆ. ಇಲ್ಲ ಅಂತಂದರೆ ಅದು ಮೈಗತ್ತಲ್ಲ ನಿಮಗೆ ಅಂತ ಹೇಳ್ತಾನೆ ಓನರು. ಸರ್ ಸರ್ ಇಲ್ಲ ಸರ್, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಸರ್, ವಿಶಾಲಾಕ್ಷಿನೂ ಇವನು ಇಬ್ಬರು ಸೇರಿಕೊಂಡು ಏನೋ ಮೋಸ ಮಾಡ್ತಿದ್ದಾರೆ ಸರ್ ಅಂತ ಹೇಳ್ತಾಳೆ ಮೀನಾ. ಸರ್, ನನ್ನ ಜೊತೆ ದುಡಿದ್ರಲ್ಲ ಹೆಂಗಸ್ರು, ಅವ್ರಿಗೂ ಕೂಡ ಇನ್ನೂ ದುಡ್ಡು ಕೊಟ್ಟಿಲ್ಲ ಸರ್ ನಾನು, ಪ್ಲೀಸ್ ಸರ್ ದುಡ್ಡು ಕೊಡಿಸಿ ಸರ್ ಅಂತ ಹೇಳಿ ಮೀನಾ ಕಳಕಳಿಯಾಗಿ ಬೇಡ್ಕೊತಾ ಇರ್ತಾಳೆ. ಆದರೂ ಕೂಡ ಅವ್ರಿಗೆ ಮನಸ್ಸೇ ಕರಗೋದಿಲ್ಲ. ಹೋಗಮ್ಮ ಸುಮ್ಮನೆ, ನಮ್ಮ ಸುಮ್ಮನೆ ಯಾಕೆ ನಮ್ಮ ತಲೆ ತಿನ್ನೋಕೆ ಬರ್ತೀರಾ ಅಂತ ಹೇಳಿ ಓನರು ಕಾರಲ್ಲಿ ಹೊರ್ಟೋಗ್ತಾರೆ. ಆಗ ಈ ಕಡೆ ಈ ಮ್ಯಾನೇಜರು ನಗ್ತಾ ಇರ್ತಾನೆ. ಮೀನಾ ತುಂಬಾ ಮೋಸ ಹೋಗ್ಬಿಟ್ಟಿರ್ತಾಳೆ. ಅಳ್ತಾ ಗೊಳು ಅಂತ ಅಳ್ತಾ ಮನೆ ಕಡೆ ಬರ್ತಾಳೆ.